ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರಿಗೂ ಶುಭೋದಯಗಳು ಅಂತ ಹೇಳ್ತಾ ಮೊದಲಿಗೆ Rohit sharma ರಿಲೇಟೆಡ್ ಒಂದು ಅಪ್ಡೇಟ್ ಇದೆ. ಏನಂತ ಹೇಳಿದ್ರೆ, Rohit sharma ಅವರು ಎರಡ್ ಸಾವಿರದ ಇಪ್ಪತ್ತೇಳರ O D I world cup ಆಡ್ತಾರಾ ಇಲ್ವಾ, ಇದೊಂದು ದೊಡ್ಡ ಸುದ್ದಿ. ಯಾಕಂತ ಹೇಳಿದ್ರೆ ಏಜ್ ಕೂಡ ಆಗ್ತದೆ. ಅದೇ ರೀತಿಯಾಗಿ Rohit sharma ಅವರು ಆಡ್ತಾರಾ ಇಲ್ವಾ ಅಂತ ಹೇಳಲಿಕ್ಕೆ ನಾವು ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ ಪ್ಲೀಸ್ ಇಷ್ಟವಾಗ್ತಿದ್ರೆ ಹಾಗೂ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ ಪ್ಲೀಸ್ ಪ್ಲೀಸ್ subscribe ಮಾಡ್ಕೊಳ್ಳಿ. ಅದೇ ರೀತಿ ಇಷ್ಟ ಆದರೆ ಶೇರ್ ಹಾಗೂ ಲೈಕ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ, Rohit sharma ಅವರು ಆಟ ಆಡ್ತಾರಾ ಅಂತ ಹೇಳಿದ್ರೆ ಪಕ್ಕ ಆಟ ಆಡ್ತಾರಾ ಇಲ್ವಾ ಅಂತ ಏನೂ ಅಪ್ಡೇಟ್ ಇಲ್ಲ. ಯಾಕಂತ ಹೇಳಿದ್ರೆ Rohit sharma ಅವರು ಯಾವಾಗ ಬೇಕಾದ್ರೂ ರಿಟೈರ್ಮೆಂಟ್ ತಗೋಬೋದು. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ O D I world ಕಪ್ನಿಂದ ಯಾವ ರೀತಿ ನಮಗೆ ಸೋಲಾಯ್ತು, ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಅದು ಕೂಡ ಸೌತ್ ಆಫ್ರಿಕಾದಲ್ಲಿ ಆಗ್ತಾ ಇದೆ. ಅಲ್ಲಿ ಕೂಡ ಯಾವ ರೀತಿ ಇಂಟೆನ್ಸ್ ಆಗಿ ಆಟ ಆಡ್ತಾರೆ Rohit sharma ಅವರು ಅಂತ ಎಲ್ಲ ಟ್ವಿಸ್ಟ್ ಅಂದ್ರೆ ಎಲ್ಲ ಪ್ರಶ್ನೆಗಳೆಲ್ಲ ಹರಿದಾಡ್ತಾ ಇದೆ. ಯಾಕಂತ ಹೇಳಿದ್ರೆ Rohit sharma ಅವರು ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಆಡ್ತಾರಾ ಇಲ್ವಾ, ಯಾಕಂತ ಹೇಳಿದ್ರೆ ಏಜ್ ಕೂಡ ಆಗುತ್ತೆ. ಅದೇ ರೀತಿಯಾಗಿ ಫಿಟ್ನೆಸ್ ಇಶ್ಯೂ ಇರೋದ್ರಿಂದ ಹಾಗೂ ಯಾವ ರೀತಿ ಬೌನ್ಸ್ ಬ್ಯಾಕ್ ಆಗಿ ಇವರ ಸ್ಟ್ಯಾಟ್ ಅಂತೂ ನೋಡಿದೆ ಓಡಿಯಾದಲ್ಲೂ ಅವ್ರ ತರ ಓಡಿಐ ಸ್ಟ್ಯಾಟ್ ಓಪನರ್ ಆಗಿ ಯಾರ್ದೂ ಇಲ್ಲ, ಆ ರೀತಿ ಓಡಿಐ ಸ್ಟ್ಯಾಟ್ಸ್ಗಳಿವೆ ಸಚಿನ್ ತೆಂಡೂಲ್ಕರ್ ಬಿಟ್ಟರೆ. ಅದೇ ರೀತಿಯಾಗಿ ಸ್ಟ್ರೈಕ್ ರೇಟ್ ಹಾಗೂ ಅಟ್ಯಾಕಿಂಗ್ ಕ್ರಿಕೆಟ್ ಇರೋದ್ರಿಂದ Rohit sharma ಅವರು ಅಂತೂ ರಿಟೈರ್ಮೆಂಟ್ನ ಕೊಡಬಾರ್ದು ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನಮಗ್ ಬರೋದಿಲ್ಲ ಡಬ್ಲ್ಯೂ ಟಿ ಸಿ ಹಾಗೂ ಚಾಂಪಿಯನ್ ಟ್ರೋಫಿ ಎರ ಯಾವ್ದಾದ್ರು ವಿನ್ ಆದ್ರೆ ನಮ್ಮ ವಿನ್ ಆಗುತ್ತೆ, ಇಂಡಿಯಾ indian ಟೀಮ್ ಏನಾದ್ರು ವಿನ್ ಆದ ವಿನ್ನಿಂಗ್ ಕ್ಯಾಪ್ಟನ್ ಆದ್ರೂ ಕೂಡ Rohit sharma ಅವ್ರ ನೆಕ್ಸ್ಟ್ ಜನರೇಷನ್ಗೋಸ್ಕರ ಏನಾದ್ರು ರಿಟೈರ್ಮೆಂಟ್ ಕೊಟ್ರೆ ಅದು ದೊಡ್ಡ ಸುದ್ದಿ. ಯಾಕಂತ ಹೇಳಿದ್ರೆ Rohit sharma ಅವರಂತ ಓ ಡಿ I ಕ್ರಿಕೆಟ್ನಲ್ಲಿ ಆಟ ಆಡುವಂತ ಓಪನರ್ ಇನ್ನೂ indian ಟೀಮಲ್ಲಿ ಸಿಕ್ಲಿಲ್ಲ. ಆ ರೀತಿ ಓಪನಿಂಗ್ ಸ್ಟ್ಯಾಟ್ ಇರೋದ್ರಿಂದ Rohit sharma ಅವ್ರದ್ದು ಇವರಂತೂ ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ನ ಆಡ್ಲೇಬೇಕು. ಯಾಕಂತ ಹೇಳಿದ್ರೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಲ್ಡ್ ಕಪ್ನಲ್ಲಿ ಯಾವ ರೀತಿ ಅಟ್ಯಾಕಿಂಗ್ ಸ್ಟಾರ್ಟ್ ಹಾಗೂ ಒಳ್ಳೆ ಎವರೇಜ್ ಹಾಗೂ ಅಟ್ಯಾಕಿಂಗ್ ಕ್ಯಾಪ್ಟನ್ಸಿ ಕೂಡ ಇರೋದ್ರಿಂದ ಆ ಇಂಟೆನ್ಸಲ್ ಕ್ಯಾಪ್ಟನ್ಸಿ ಅಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಯಾವ ರೀತಿ ಕ್ಯಾಪ್ಟನ್ಸಿಗಳಂತೂ ಕ್ಯಾಪ್ಟನ್ಸಿ ಮಾಡಿದ್ರು, ನಿಭಾಯಿಸಿದ್ರು Rohit sharma ಅವರು. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ T twenty world cup winning captain ಆಗಿರೋದ್ರಿಂದ ಅದೇ ರೀತಿಯಾಗಿ ಇವ್ರದ್ದು ಮತ್ತೊಂದು ಡ್ರೀಮ್ ಇದೆ. ಯಾವ ರೀತಿ ಅಂದ್ರೆ ವರ್ಲ್ಡ್ ಕಪ್ನ ವಿನ್ ಆಗ್ಲೇಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋತ ನಂತರ ಎರಡ್ ಸಾವಿರದ ಇಪ್ಪತ್ತೇಳರ ಕೊನೆಯ ವರ್ಲ್ಡ್ ಕಪ್ ಇವ್ರದ್ದು ವಿರಾಟ್ ಕೊಹ್ಲಿ ಅವ್ರದ್ದೆಲ್ಲ ಕೊನೆಯ ವರ್ಲ್ಡ್ ಕಪ್ ಆಗುವ ಸಾಧ್ಯತೆನೇ ಹೆಚ್ಚಿದೆ. ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರಂತೂ ಶೋರ್ ಶಾಟ್ ಆಗಿ ಆಟ ಆಡೇ ಆಟ ಆಡ್ತಾರೆ ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಅಂತೂ. Rohit sharma ಅವ್ರದ್ದೇ ಸ್ವಲ್ಪ ಅಂದ್ರೆ ಏರುಪೇರು ಅಂದ್ರೆ ಮೇಲೆ ಕೆಳಗೆ. ಯಾಕಂತ ಹೇಳಿದ್ರೆ ಏಜ್ ಆಗಿರೋದ್ರಿಂದ ಇವಾಗಲೇ ಮೂವತ್ತೇಳು ವರ್ಷ ಏಜ್ ಆಗ್ತಾ ಇರೋದ್ರಿಂದ Rohit sharma ಅವ್ರದ್ದು ಏನಾದ್ರೂ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಟ್ರೋಫಿ ಹಾಗೂ ಡಬ್ಲ್ಯೂ ಟಿ ಸಿ ಫೈನಲ್ ಅಂದ್ರೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಆದ್ಮೇಲೆ ರಿಟೈರ್ಮೆಂಟ್ ನ ಕೊಟ್ಟರೆ ಸಿಕ್ಕಾಪಟ್ಟೆ ಹರ್ಟ್ ಆಗತ್ತೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ಆಟ ಆಡ್ಲಿ ಅಂತ ಎಲ್ಲರೂ ಕೇಳ್ಕೊಳ್ಳೋದಂತೂ ಇದೆ ಪಕ್ಕ, Rohit sharma ಅವ್ರು ಆಟ ಆಡ್ಲೇಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೇಳರ. ಅಲ್ಲಿಯವರೆಗೆ ಇವರ ಏಜ್ ಕೂಡ ನಲ್ವತ್ತು ವರ್ಷ. ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಅಂತೂ ಕೊನೆಯ ವರ್ಲ್ಡ್ ಕಪ್ ಎಲ್ರದ್ದು ಕೂಡ. ಜಡೇಜಾ, ವಿರಾಟ್ ಕೊಹ್ಲಿ ಹಾಗೂ Rohit Sharma ಇವ್ರದ್ದೆಲ್ಲರದು ಕೂಡ ಕೊನೆ ವರ್ಲ್ಡ್ ಕಪ್ ಆಗೋದಂತೂ ಪಕ್ಕ ಹೌದು. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ Rohit Sharma ಹಾಗೂ ಎಲ್ಲ ಪ್ಲೇಯರ್ಸ್ಗಳು ಆಟ ಆಡಲಿ ಅಂತ ಭಾವಿಸೋಣ. ಅದೇ ರೀತಿಯಾಗಿ Rohit Sharma ಅವರ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ನಲವತ್ತು ವರ್ಷಗಳಾದ್ರೂ ಕೂಡ Rohit Sharma ಅವರ ಫಿಟ್ನೆಸ್ ಅಂತೂ ಸಿಕ್ಕಾಪಟ್ಟೆ ಇಶ್ಯೂ ಇತ್ತು. ಆದ್ರೂ ಕೂಡ ಅವ್ರು ಕ್ರಿಕೆಟ್ನಲ್ಲಿ ಯಾವುದೇ ರೀತಿಯ ಫಿಟ್ನೆಸ್ ಇಲ್ಲ. ರನ್ನಿಂಗ್ ಹಾಗೂ ಅವರ ಸ್ಕಿಲ್ಸ್, ಬ್ಯಾಟಿಂಗ್ ಶೈಲಿ ಹಾಗೂ ಫುಲ್ ಶಾಟ್ ಯಾವ್ಯಾವ ರೀತಿ ಹೊಡಿತಾರೆ ಅಂದ್ರೆ ಕ್ಲಾಸಿಕಲ್ Rohit Sharma ಯಾವ ರೀತಿ ಇದ್ರು ಅದೇ ರೀತಿಯಾಗಿ ಮುಂದುವರಿತಾರೆ. Rohit Sharma ಅವರ ಸ್ಟ್ಯಾಟ್ ಹಾಗೆ ಅದೇ ರೀತಿಯಾಗಿ ಮಾತಾಡುತ್ತೆ ಓಡಿಯಾದಲ್ಲಿ. ಅದಕ್ಕಾಗಿ Rohit Sharma ಅವರು ಆಟ ಆಡ್ಲೇಬೇಕು ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಕೊನೆಯ ಆದ್ರೂ. ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ವಿನ್ ಹಾಕೊಂಡು ಕ್ಯಾಪ್ಟನ್ಸಿ ಅಂದ್ರೆ ಎಲ್ಲ three format, test, T twenty ಹಾಗೂ ಓಡಿಯಾದಲ್ಲಿ ಈ ಮೂರು ಫಾರ್ಮೆಟ್ ಅಲ್ಲಿ ಕೂಡ ಕಪ್ಪನ್ನ ಗೆಲ್ಸ್ಕೊಂಡ ಏಕೈಕ ಕ್ಯಾಪ್ಟನ್ ಆಗಿ ಮೂಡ್ ಬರ್ಲಿ ಅಂತ ಆಶಿಸ್ತಾ ಈ Rohit Sharma ಅವರು ಆಟ ಆಡ್ಲಿ ಅಂತ ಭಾವಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗಿತ್ತು Rohit Sharma ಅವರು ಪಕ್ಕ ಆಟ ಆಡ್ತಾರೆ ಇಲ್ವಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಾಗಿದೆ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಮೂಲಕ ಬರ್ತೀನಿ.